10 ಯೂರೋಸ್ಗೆ ಒಂದು ಫೋಟೋ ಕ್ಲಿಕ್ ಮಾಡಿ ಕೊಡ್ತಾರಂತೆ. ಈಗ ತಾನೇ ಒಂದು ಸ್ಕ್ಯಾಮ್ ಆಗೋದು ನನ್ನ ಜೊತೆ.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika KC Aradhya and welcome back to Aradhya Vlogs.
ಹಾಗೂ ಹೇಗೋ ಮಾಡಿ ಸ್ಯಾರಿ ವೇರ್ ಮಾಡಿದ್ದಾಯಿತು. ಈಗ ಡ್ರೆಸ್ಅಪ್ ಆಗೋಣ. ಟೈಮ್ ಆಗಿದೆ 9:30 AM. So ಬೇಗ ಹೊರಡಬೇಕು.
ಎಸ್, ಫೈನಲಿ ನಾನು ಪ್ಯಾರಿಸಲ್ಲಿ ರೆಡ್ ಸ್ಯಾರಿ ಹಾಕ್ಕೊಂಡಿದ್ದ ದಿನ ಇದು. It was my dream. ಯಾವಾಗಲೂ ಒಂದು ಚಿಕ್ಕ ವಯಸ್ಸಿಂದ ಅನ್ನೋದಕ್ಕಿಂತ ನನಗೆ ಬುದ್ಧಿ ಬಂದಾಗಿಂದ ನಂಗೊಂದು ಆಸೆ ಇತ್ತು. ಸೊ ಪ್ಯಾರಿಸ್ ಐಫೆಲ್ ಟವರ್ ಹತ್ರ ಹೋಗಬೇಕು, ಹೋಗಿಬಿಟ್ಟು ಒಂದು ರೆಡ್ ಕಲರ್ ಸ್ಯಾರಿ ಹಾಕೋಬೇಕು ಅಂತ. ಸೊ ಆ ಒಂದು ಡ್ರೀಮ್ ಫುಲ್ಫಿಲ್ ಆಗಿದ್ದು ಈ ದಿನ. ಸೊ ಈ ವ್ಲಾಗಲ್ಲಿ ನಿಮಗೆ ನಾನು ಸ್ಯಾರಿ ವೇರ್ ಮಾಡಿ ಹೇಗೆ ಅಲ್ಲಿ ಹೋಗ್ತೀನಿ ಆ್ಯಂಡ್ ಸುತ್ತಮುತ್ತ ಹಾಗೆ ಸುತ್ತಾಡಿದ್ದೀನಿ, ಅದೆಲ್ಲದನ್ನು ತೋರಿಸೋಣ ಅಂತ ಇದ್ದೀನಿ. I hope you guys will enjoy it.
Sari ready ಆಗಾಯಿತು. I look so pretty. ಖುಷಿ ಆಗ್ತದೆ ನನಗೆ. ಜುಮ್ಕಿ, ರೆಡ್ ಸ್ಯಾರಿ.
ಈಗ ಅನ್ನಿಸ್ತಾ ಇದೆ ಲುಕ್ ಏನೋ ಚೆನ್ನಾಗಿತ್ತು, ಬಟ್ ಒಂದು ಬೊಟ್ಟಿಟ್ಕೊಂಡಿದ್ರೆ ಅದು ಪರ್ಫೆಕ್ಟ್ ಆಗಿರೋದು. ಬಟ್ ಮರ್ತೋಗ್ಬಿಡ್ತು ನನಗೆ. ಅದು ಹೇಗೆ ಮಿಸ್ ಮಾಡಿದೆ ಅಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ. Anyways, no problem, next time ಹೋದಾಗ ಬೊಟ್ಟು ಇಟ್ಕೊಂಡು ಸ್ಯಾರಿ ಹಾಕ್ಕೊಂಡೇ ಹೋಗ್ತೀನಿ.
ರೆಡಿ ಆಗಾಯಿತು, ಈಗ ಹೋಗಬೇಕು. Boots, sari and jacket. ನಾನು ಹೊರಟಾಯಿತು. ಹಾಗೆ ಇಲ್ಲಿ ನಮ್ಮ ಹಾಸ್ಟೆಲ್ ತೋರಿಸೋಣ ಅಂದ್ಕೊಂಡೆ. ಸಿ, ಈ ಥರ ರೂಮ್ಸ್ಗಳಿರುತ್ತೆ. ಆ್ಯಂಡ್ ನನ್ನ ರೂಮ್ ಬಂದುಬಿಟ್ಟು 207 ಇಲ್ಲಿದೆ. ಸೊ ವೆರಿ ಸ್ಪೇಷಿಯಸ್, ತುಂಬ ಚೆನ್ನಾಗಿದೆ. ಲಿಫ್ಟ್ ಫೆಸಿಲಿಟಿ ಇದೆ. ಹೀಗೆ ರೂಮ್ಸ್ಗಳಿರುತ್ತೆ. ಆ್ಯಂಡ್ ಅಟ್ಯಾಚ್ ಬಾತ್ರೂಮ್ ಇದೆ, ತೋರಿಸ್ತಾ ಇದೆ. ಬಟ್ ಏನೋ ಸಪ್ರೇಟಾಗಿ ಬೇಕು, ಅಲ್ಲಿ ತುಂಬ ಕ್ರೌಡೆಡ್ ಆಗಿದೆ ಅಂತ ಇಲ್ಲಿ ಬರ್ಬೋದು. Bonjour. <laughs> Yes, morning 10:30 ಆಗಿದೆ. ಇವತ್ತು ಮಳೆ ಏನಿಲ್ಲ, ಬಟ್ ಕೋಲ್ಡ್, ಚಳಿ ಇದೆ. ಹೋಗ್ತಾ ಇದ್ದೀನಿ ನಾನು ಆ್ಯಸ್ ಯೂಶ್ವಲ್ ಮೆಟ್ರೋ ಸ್ಟೇಷನ್ಗೆ. ಆ್ಯಂಡ್ ಅಲ್ಲಿಂದ ಐಫೆಲ್ ಟವರ್ ಹೋಗ್ತೀನಿ. ಅದಾದಮೇಲೆ ಮಾಂಟ್ಮಾಟೆ ಹೋಗ್ತೀನಿ. ಹಾಗೆ ಒಂದಷ್ಟು ಸ್ಟ್ರೋಲಿಂಗ್, ಶಾಪಿಂಗ್, ಫುಡ್ಸ್ನ ಟ್ರೈ ಮಾಡೋಣ ಇವತ್ತು ಅಂದ್ಕೊಂಡಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇಲ್ಲಿನ ಫೇಮಸ್. ಅಷ್ಟೇ. ಇವತ್ತು ಒಂಥರ ಕೂಲೆಸ್ಟ್ ಡೇ ಆಗಿರುತ್ತೆ ಅನ್ಕೋತೀನಿ. Let's see.
Je suis dans le métro. Je suis dans le métro, mais t'inquiète pas. Oui, j'allais aller à Amsterdam, mais j'ai le temps, je reviens. Non, non, mais t'inquiète.
ಲೈಟಾಗಿ ಡ್ರಿಸಲ್ ಆಗ್ತಿದೆ, ಚೆನ್ನಾಗಿದೆ ವೆದರು. ಸೊ ಇಲ್ಲಿಂದ ನಾನು ಹೋಗ್ತಾ ಇರೋ ಪ್ಲೇಸ್ ಸ್ವಲ್ಪ ವಾಕೇಬಲ್ ಇದೆ, ಹಾಗಾಗಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ ಈ ಜಾಗ, ಹೊಸ ಜಾಗ. ಎಲ್ಲರೂ ಅವ್ರವ್ರ ಪ್ರಪಂಚದಲ್ಲಿರ್ತಾರೆ, ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಹೋಗ್ತಾರೆ, ಅವ್ರ ಕೆಲಸ ಮಾಡ್ತಾರೆ. ಬಟ್ ನನಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ the mentality of the people, helping nature ಇದೆ. ಇಲ್ಲಿ ವಾಕ್ ಮಾಡ್ಬೋದು. ಸಿಗ್ನಲ್ ರೆಡ್ಡಿಂದ ಗ್ರೀನಾಗಿ ಟರ್ನ್ ಆದಾಗ ವಾಕ್ ಮಾಡ್ಬೋದು. ಇಲ್ಲಿನ ರೆಡ್ ಇದೆ. ಎಸ್, ಈಗ ಟರ್ನ್ ಆಯ್ತು ರೀ green. But yeah, before walking ಆ ಕಡೆ ಈ ಕಡೆ ನೋಡಿ ವೆಹಿಕಲ್ಸ್ ಇದೆಯಾ ಅಂತ ನೋಡಿದ್ರೆ ಸಾಕು. ಟ್ರಕ್ಯಾಡೋ ಇಂದ ಬಂದರೆ ಪ್ಯಾರಿಸ್ ಐಫಿಲ್ ಟವರ್ ವ್ಯೂ. ಎಷ್ಟು ಜನ ಇದ್ದಾರೆ ಇಲ್ಲಿ ಅಂದರೆ, ಮಳೆ ಇದೆ ಸ್ವಲ್ಪ, ಫಾಗಿಂದ ಐಫಿಲ್ ಟವರ್ ಸ್ವಲ್ಪ ಕವರ್ ಆಗಿದೆ ಟಾಪಲ್ಲಿ, ಫುಲ್ ಕ್ರೌಡೆಡ್ ಆಗಿದೆ. ನೋಡೋಣ, ನಾನು ಪ್ಲೇಸ್ ನೋಡ್ತೀನಿ. ಸೊ ಮಾರ್ನಿಂಗ್ ಸುಮ್ಮನೆ ಹಾಗೆ ಮೆಟಲ್ ಪೀಸ್ ಅಂತ ಕಾಣುತ್ತೆ, ಬಟ್ ನೈಟ್ ಮಾತ್ರ ಕ್ರೇಜಿ ಆಗಿರುತ್ತೆ.
ಆ್ಯಂಡ್ ಅಲ್ಲಿ ನಾನು thank you ಅಂತ ಹೇಳಿದೊಬ್ಬರು ಟೂರಿಸ್ಟ್ಗೆ, because ಅವ್ರು ನನಗೆ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು ದಟ್ ನಾನು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ. You look so gorgeous, your outfit is nice, ಈ ಥರ ತುಂಬ ಜನ ಅವತ್ತು ನನಗೆ ಅಲ್ಲಿ ಹೇಳಿದ್ದುಂಟು. ಎಷ್ಟೋ ಜನಕ್ಕೆ ಗೊತ್ತು ಇಂಡಿಯಾದಲ್ಲಿ ನಾವು ಸೀರೆ ಉಡ್ತೀವಿ ಅಂತ, ಆ್ಯಂಡ್ ಇನ್ನಷ್ಟು ಜನಕ್ಕೆ ಗೊತ್ತಿರಲಿಲ್ಲ ಇದು ಯಾವ ಔಟ್ಫಿಟ್ ಅಂತ. So many of them came up to me and they asked ಏನಿದು, ಯಾವ ಔಟ್ಫಿಟ್ ಇದು ಅಂತ ತುಂಬ ಜನ ಕೇಳಿದ್ದು ಕೂಡ ಇದೆ. ಆ್ಯಂಡ್ ಅದ್ರ ಜೊತೆಗೆ ಎಲ್ಲರೂ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು that you look gorgeous in this red outfit ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಯಾರೇ ನನ್ನನ್ನು ಕಾಂಪ್ಲಿಮೆಂಟ್ ಮಾಡಿದಾಗಲೂ ಕೂಡ ಅವ್ರಿಗೆ ಈ ಔಟ್ಫಿಟ್ ಬಗ್ಗೆ ಗೊತ್ತಿಲ್ಲದೆ ಇದ್ದಾಗ ನಾನೇ ಹೇಳ್ತಾ ಇದ್ದೆ that I am from India and this is called as saree and ಇದನ್ನು ನಾವು ಇಂಡಿಯಾದಲ್ಲಿ ವೇರ್ ಮಾಡ್ತೀವಿ ಅಂತ. ಅವ್ರಿಗೂ ಓ is it nice ಅಂತ ಅವರು ಖುಷಿ ಪಟ್ಟಿದ್ದಿದೆ. It was a very wonderful day ನನಗೆ.
ಹಾಯ್. ಸೊ ಫೈನಲಿ ಫೋಟೋಶೂಟ್ ಮುಗಿಸ್ಕೊಂಡೆ. ನಾನು ನನ್ನ ಟ್ರೈಪೋಡಲ್ಲೇ ನನ್ನದೇ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಇಲ್ಲೊಬ್ರಿಗೆ ಕೊಟ್ಟಿದ್ದೆ ಇಂಡಿಯಾದವ್ರಿಗೆ, she was from Chennai. But ಏನೋ ಸುಮ್ಮನೆ ತೆಗಿಬೇಕಲ್ಲ ಅಂತ ತೆಗ್ದಂಗಿತ್ತು, ಬೇಜಾರಾಯಿತು. ಹಾಗಾಗಿ ನಾನೇ ಟ್ರೈಪೋಡಲ್ಲಿ ಚೆನ್ನಾಗಿ ಬಂದಿದೆ, ಸಕ್ಕತ್ತಾಗಿ ಬಂದಿದೆ, ನಾನೇ ತೆಕ್ಕೊಂಡೆ. Yes, saree dream at Eiffel Tower finally success ಆಯಿತು. ರೆಡ್ ಕಲರ್ ಸ್ಯಾರಿನೇ ಹಾಕೋಬೇಕು ಅಂದ್ಕೊಂಡಿದ್ದೆ, because Paris is meant for love ಅಲ್ಲ. ಬಟ್ ನಾನು ಒಬ್ಬಳೇ ಇದ್ದೀನಿ, but it's a self love.
ಸಕ್ಕತ್ತಾಗಿದೆ. ಬಟ್ ಯಾ, ನೈಟ್ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು it feels like a piece of metal, but still, yeah, great.
ಇಲ್ಲಿವರೆಗೂ ನಾನಿದ್ದಿದ್ದ ಸ್ಪಾಟ್ ನೇಮ್ ಬಂದು ಟ್ರೊಕ್ಯಾಡಿರೋ ಅಂತ. ಆ್ಯಂಡ್ ಇವಾಗ ನಾನು ಮೇನ್ ಸ್ಪಾಟ್ ಐಫಿಲ್ ಟವರ್ ಸ್ಪಾಟ್ಗೆ ಹೋಗ್ತಾ ಇದ್ದೀನಿ.
ಇದೇ ಐಫಿಲ್. ಮಾರ್ನಿಂಗ್ ವ್ಯೂ ಹೀಗಿರುತ್ತೆ. ಇಷ್ಟು ಜನ ಇದ್ದಾರೆ ಇವತ್ತು Monday, but still people are roaming round. ನಂತರ ಅವರು ಟೂರಿಸಮಿಗೆ ಬಂದಿರ್ತಾರೆ ಅನ್ಸುತ್ತೆ. ಇಲ್ಲಿ ಫೋಟೋಸ್ ಕ್ಲಿಕ್ ಮಾಡೋಕ್ಕೆ ಅವ್ರು ಹೇಳ್ತಾರೆ 10 ಯೂರೋಸ್ಗೆ ಒಂದು ಫೋಟೋ ಕ್ಲಿಕ್ ಮಾಡಿ ಕೊಡ್ತಾರಂತೆ. That means 1000ಗೆ ಒಂದು ಫೋಟೋ. ಅದು ನಮ್ಮ ಇಂಡಿಯಾದವರು ಇದ್ದಾರೆ ಇಲ್ಲಿ, ಇಂಡಿಯನ್ ಫೋಟೋಗ್ರಾಫರ್ಸ್. ಅವರೆಲ್ಲ ಹೇಳೋದಷ್ಟೇ, 10 ಯೂರೋ ಕೊಡು, ಒಂದು ಫೋಟೋ ಕೊಡಿಸ್ತೀವಿ ಅಂತ.
ಸೀರೆ ಉಟ್ಕೊಂಡಿದ್ದೀನಿ, ಸೊ ಪರ್ಫೆಕ್ಟ್ ಫೋಟೋ ಬೇಕಿತ್ತು. ಹಾಗಾಗಿ ಫೋಟೋಗ್ರಾಫರ್ನೇ ಕನ್ವಿನ್ಸ್ ಮಾಡಿ 3 ಫೋಟೋ ಒಂದು ವೀಡಿಯೋನ 1000ಕ್ಕೆ ಮಾಡಿಕೊಡಿ ಅಂತ ಕನ್ವಿನ್ಸ್ ಮಾಡಿದೆ. ಆ್ಯಂಡ್ ಇಂಡಿಯಾದವ್ರಾಗಿರೋದ್ರಿಂದ ಅವರು ಒಪ್ಕೊಂಡ್ರು, ಚಂದ ತೆಕ್ಕೊಟ್ರು.
ಸೆಷನ್ಸ್ ಎಲ್ಲ ಆಯಿತು ಐಫಿಲ್ ಟವರ್ ಮುಂದೆ. ಈಗ ಸ್ವಲ್ಪ ಲಂಚ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲೇ ಸುತ್ತಮುತ್ತ ಯಾವ್ದಾದ್ರು ಕೆಫೆ ನೋಡೋಣ. ಆ್ಯಕ್ಚುಲಿ ಇಲ್ಲಿ ಸುತ್ತಮುತ್ತ ತಿನ್ನೋದು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವು, ಬಟ್ ಏನೂ ಮಾಡೋಕ್ಕಾಗಲ್ಲ, ಹೊಟ್ಟೆ ಹಸಿತಾ ಇದೆ. ಹಾಗೆ ಹಾಗೆ ನೋಡಿಕೊಂಡು ಯಾವ್ದಾದ್ರು ಕೆಫೆ ಇದೆಯಾ ನೋಡೋಣ ಬನ್ನಿ. ಐಫಿಲ್ ಟವರ್ನ ಕ್ಲೋಸೆಸ್ಟ್ ವ್ಯೂ ಇದು. ಮಾರ್ನಿಂಗ್ ಅದೇ ಮೆಟಲ್ ಥರ ಇರುತ್ತೆ, ಬಟ್ ಇದ್ರ real beauty in the night with that sparkling lights. Trespass again the landing. ಏನೇನೋ ಇದೆಯಪ್ಪ ಫ್ರೆಂಚಲ್ಲಿ, ಏನು ಅಂತ ಆಮೇಲೆ ಡಿಸ್ಕವರ್ ಮಾಡಿ ನೋಡಬೇಕು.
ನೋಡಿದೆ ನಾನು. ಆ್ಯಕ್ಚುಲಿ ಅದು ಸೈಂಟಿಸ್ಟ್ ಮತ್ತು ಇಂಜಿನಿಯರ್ಸ್ ಯಾರ್ಯಾರೆಲ್ಲ ಐಫಿಲ್ ಟವರ್ನ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಅಲ್ಲ, ಅವ್ರ ನೇಮ್ನ ಅಲ್ಲಿ ಎನ್ಗ್ರೇವ್ ಮಾಡಿದ್ದಾರೆ ಅಷ್ಟೇ.
ಈಗ ತಾನೇ ಒಂದು ಸ್ಕ್ಯಾಮ್ ಆಗೋದು ನನ್ನ ಜೊತೆ. ನನ್ನ ಹಿಂದೆ ಬಂದಿರೋ ಫಾಲೋ ಮಾಡಿಬಿಟ್ಟು ಒಂದು girl, maybe she's around 18 years ಅನಿಸುತ್ತೆ, ಅಷ್ಟೇ ಚಿಕ್ಕವಳು, ಬಂದ್ಬಿಟ್ಟು "Do you speak English?" ಅಂತ ಹೇಳಿಬಿಟ್ಟು ಒಂದು ಫಾರ್ಮ್ ಮತ್ತು ಒಂದು ಪೆನ್ ಹಿಡ್ಕೊಂಡು ಬಂದಿದ್ಲು. ನಾನು ಆಲ್ರೆಡಿ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ ಏನೇನು ಸ್ಕ್ಯಾಮ್ ಆಗುತ್ತೆ ಇಲ್ಲಿ ಅಂತ. ಸೊ ನೋ thank you ಅಂತ ಹೇಳ್ಬಿಟ್ಟು ಬಂದುಬಿಟ್ಟೆ. ಸುಮ್ಮನೆ ಒಂದು ಫಾರ್ಮ್ ತೊಗೊಬರ್ತಾರೆ, ಪೆಟಿಷನಿಗೆ ಸೈನ್ ಮಾಡಿ ಅಂತಾರೆ, ಆಮೇಲೆ ದುಡ್ಡು ಕಿತ್ಕೊಳ್ಳೋದು ಅಥವಾ ಏನೋ ಈ ಥರ ಎಲ್ಲ ಮಾಡ್ತಾರೆ. ಯಾಕೆ ಬೇಕು ಇವೆಲ್ಲ ಅಲ್ವಾ? ಸೊ ಯಾ, ನೀವು ಅಷ್ಟೇ ಏನಾದ್ರು ನೆಕ್ಸ್ಟ್ ಪ್ಯಾರಿಸಿಗೆ ಟ್ರಿಪ್ ಬರ್ತಾ ಇದ್ದೀರಾ ಅಂದರೆ ಫಸ್ಟ್ ಮಾಡಬೇಕಾಗಿರೋದು ಪ್ಲೇಸಸ್ ವಿಸಿಟ್. ಹೇಗೋ ಹಾಗೋ ಗೊತ್ತಾಗುತ್ತೆ, but the first thing is ಯಾವ್ಯಾವ ಥರದ ಸ್ಕ್ಯಾಮ್ಸ್ ಆಗುತ್ತೆ ಇಲ್ಲಿ ಅಂತ. And few people also come towards you saying that friendship ಬ್ಯಾಂಡ್ನ tie ಮಾಡ್ತೀವಿ ಅಂತ. ಸೊ ಇದ್ರ ಎಲ್ಲದರಿಂದ ದೂರ ಇಡಿ. ಆ್ಯಂಡ್ ಯಾ, ಅಷ್ಟೇ ಸದ್ಯ. ನನಗೆ ಸ್ಕ್ಯಾಮರ್ ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ, ಇಷ್ಟು ದಿನದಲ್ಲಿ ಇದೇ ಫಸ್ಟ್ ಟೈಮ್ ಅವ್ರು ನನ್ನ ಅಪ್ರೋಚ್ ಮಾಡಿದ್ದು. And I just said no thank you, ಅಷ್ಟೇ, ಮುಗೀತು.
ನಾನು ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಕೆಫೆ ಕಡೆ. ನೋಡೋಣ, ಒಳ್ಳೆ ಕೆಫೆ ಸಿಕ್ಕಿದ್ರೆ ಸಾಕಾಗಿದೆ.
ಯಾವ ಕೆಫೆಗೆ ಹೋಗ್ತೀನಿ, ಎಲ್ಲಿ ಹೋಗ್ತೀನಿ ಅಂತ ಎಲ್ಲದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ನೆಕ್ಸ್ಟ್ ವ್ಲಾಗ್ ನಾನು ತುಂಬ ವೆರೈಟೀಸ್ ಆಫ್ ಐಟಮ್ಸ್ನ ಟ್ರೈ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.